ಯಾದಗಿರಿ ಜಿಲ್ಲೆಯ ಸುರಪುರ ನಗರ ಪೊಲೀಸ್ ಠಾಣೆ ಆವರಣದಲ್ಲಿ ಈ ಬಾರಿ ರಂಜಾನ್ ಹಾಗೂ ಹೋಳಿ ಹಬ್ಬದ ಹಿನ್ನೆಲೆಯಲ್ಲಿ ಶಾಂತಿ ಸಭೆ ನಡೆಸಲಾಯಿತು. ಎಲ್ಲರೂ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಬಾರದಂತೆ ನಡೆದುಕೊಂಡು ಶಾಂತಿ ಹಾಗೂ ಸೌಹಾರ್ದತೆಯಿಂದ ಈ ಹಬ್ಬಗಳನ್ನು ಆಚರಿಸಿ ಎಂದು ಜಾವೇದ್ ಇನಾಮದಾರ್ ಪೊಲೀಸ್ ಉಪ ಅಧೀಕ್ಷಕರು ಹೇಳಿದರು. ಪಟ್ಟಣದ ಪೊಲೀಸ್ ಠಾಣೆ ಆವರಣದಲ್ಲಿ ರಂಜಾನ್ ಹೋಳಿ ಹಬ್ಬ ಅಂಗವಾಗಿ ಹಮ್ಮಿಕೊಂಡ ಶಾಂತಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಪ್ರತಿಯೊಂದು ಹಬ್ಬದ ಹಿಂದೆ ಶ್ರೇಷ್ಠ ಉದ್ದೇಶವಿದೆ. ಅದನ್ನು ತಿಳಿದು ಹಬ್ಬಗಳನ್ನು ಆಚರಿಸಲು ಪ್ರಯತ್ನಿಸಬೇಕು. ಬಣ್ಣದಾಟ ಇರುವುದರಿಂದ ಯಾರಿಗೂ ತೊಂದರೆ ಆಗದಂತೆ ನೋಡಿಕೊಂಡು ನಿಗದಿತ ಅವಧಿಯಲ್ಲಿ ಬಣ್ಣದಾಟವನ್ನ ಮುಗಿಸಲು ಪ್ರಯತ್ನಿಸಿ. ಎಲ್ಲ ಹಬ್ಬಗಳು ಶಾಂತ ರೀತಿಯಿಂದ ನಡೆಯಲು ಇಲಾಖೆ ನಿಮ್ಮೊಂದಿಗೆ ಸಹಕರಿಸಲಿದೆ. ನಿಮ್ಮ ಸಹಕಾರವು ಅವರ ಜೊತೆಯಲ್ಲಿರಲಿ. ರಾಮು ನಾಯಕ ಅರಳಳ್ಳಿ ಮಾತನಾಡುತ್ತಾ, ನಾವೆಲ್ಲರೂ ದೇಶದ ಕಾನೂನನ್ನ ಪಾಲಿಸುತ್ತಾ ಹಬ್ಬಗಳ ಆಚರಣೆ ಮಾಡಿದ್ರೆ ಯಾವುದೇ ರೀತಿಯ ಸಮಸ್ಯೆಗಳು ಬರುವುದಿಲ್ಲ. ಹಬ್ಬದ ತಿರುಳನ್ನ ತಿಳಿದು ಹಬ್ಬಗಳನ್ನ ಆಚರಿಸುವಂತಹ ಪ್ರಯತ್ನ ಮಾಡಬೇಕು. ಹಿರಿಯರ ಮಾರ್ಗದರ್ಶನದಲ್ಲಿ ಹಬ್ಬಗಳ ಆಚರಣೆಯನ್ನ ಮಾಡಿದ್ರೆ ಯಾವುದೇ ರೀತಿಯ ಸಮಸ್ಯೆಗಳು ಉದ್ಭವವಾಗುವುದಿಲ್ಲ. ನಾವೆಲ್ಲರೂ ಸೇರಿ ಹಬ್ಬಗಳನ್ನ ಸಂತೋಷದಿಂದ ಆಚರಣೆ ಮಾಡೋಣ ಎಂದು ಹೇಳಿದ್ರು. ಅದೇ ರೀತಿ ಶಿವರಾಜ್ ಪಾಟೀಲ್ ಪಿಎಸ್ಐ ಮಾತನಾಡಿದ್ರು. ಕೃಷ್ಣ ಸುಬೇದಾರ್ ಪಿಎಸ್ಐ ಸಭೆಯಲ್ಲಿ ಇದ್ರು. ಈ ಸಭೆಯಲ್ಲಿ ಪ್ರಮುಖರಾದ ವೆಂಕೋ ಬೋದೊರೆ ರಾಜ್ಯಾಧ್ಯಕ್ಷರು, ಶೋಷಿತ ಪರ ಹೋರಾಟ ಸಮಿತಿ, ಆನಂದ್ ಲಕ್ಷ್ಮೀಪುರ ರಾಜ್ಯ ಪ್ರಧಾನ ಕಾರ್ಯದರ್ಶಿ, ವಿಶ್ವಕರ್ಮ ಸಮಾಜ, ಸಂದೀಪ್ ಜೋಶಿ, ಅಬ್ದುಲ್ ಮಜೀದ್ ಖುರೇಶಿ, ಮಹಮ್ಮದ್ ಜಹೀರ್ ಖುರೇಶಿ, ಮಲ್ಲಿಕಾರ್ಜುನ್ ಲಕ್ಷ್ಮೀಪುರ, ಮಹಮ್ಮದ್ ಯೂಸುಫ್ ದೇವಪುರ, ಮಲ್ಲಿಕಾರ್ಜುನ್ ಯಲ್ಲಪ್ಪ ಕಡಿಮನಿ, ರಾಘವೇಂದ್ರ ಎಂ ಹುಣಸಗಿ, ರಾಜಯ್ಯ ಸ್ವಾಮಿ ಹಿರೇಮಠ, ಆಂಜನೇಯ ಹೊಸ್ಮನಿ, ಮೈಮೂದ್ ಖಾನ್, ಚಂದಪ್ಪ, ವಿಶ್ವರಾಜ್ ಅಮರಪ್ಪ, ಎಲ್ಲ ಸಮಾಜದ ಹೋರಾಟಗಾರರು, ಸುತ್ತಮುತ್ತ ಹಳ್ಳಿಯ ಜನರು ಹಾಗೂ ಪೊಲೀಸ್ ಇಲಾಖೆಯ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು.
ಒಂದಾಗಿ ಹೋಳಿ ಹಬ್ಬದ ಕೂಡ ಬಹಳ ಮಹತ್ವ. ಕೆಲವು ಈ ಸದ್ಯಕ್ಕೆ ಈ ವರ್ಷ ಯಾಕೆ ಹೋಳಿ ಹಬ್ಬ ಶಾಂತಿ ಯಾಕಾಗಬೇಕಂದ್ರೆ, ಈ ವರ್ಷ ರಂಜಾನ್ ಕೂಡ ಬಂದಿದೆ.
ವರದಿ ಉಸ್ಮಾನ್ ಚಿತ್ತಾಪುರ, ಹಂಸ ಟಿವಿ.
ರಂಜಾನ್ ಹೋಳಿ 13, 14 ರಂಜಾನ್ ಈದಿಲ್ಲ, ಆದ್ರೆ ಈ ಮಂತ್ ರಂಜಾನ್ ಇದೆ. ರಂಜಾನ್ ತಿಂಗಳಿಂದಾಗಿ ಮುಸ್ಲಿಂ ಬಾಂಧವರು ಅವರು ರೋಜಾ ಇರ್ತಾರೋ, ಉಪವಾಸ ಮಾಡೋದ್ರಿಂದಾಗಿ ತಾವು ಏನಾದ್ರು ಮಾಡಿದ್ರೆ ಅವ್ರಿಗೆ ಸ್ವಲ್ಪ ಮನಸ್ಸಿಗೆ ಘಾಸಿ ಆಗುತ್ತೆ. ಕೆಲವು ಬಣ್ಣ ಆಗಿ ಬರಂಗಿಲ್ಲ, ಬಣ್ಣ ಅಲರ್ಜಿ ಇರುತ್ತೆ. ಬಣ್ಣ ಅಲರ್ಜಿ ಇದ್ದವ್ರ ಮೇಲೆ ನೀವು ಬಣ್ಣ ಹಚ್ಚೋದ್ರಿಂದ ಅವ್ರಿಗೆ ಸ್ವಲ್ಪ ಸಿಟ್ಟು ಬರುತ್ತೆ. ಹಂಗೆ ಮಾಡಬೇಡ. ಬಣ್ಣ ಹಬ್ಬಗಳು ಹೆಂಗಾಗಬೇಕು? ಖುಷಿ ಖುಷಿ ಆಗಬೇಕು. ಇಬ್ಬರು ಪರಸ್ಪರದಿಂದ ನಮ್ಮಿಬ್ಬರು ಖುಷಿ ಖುಷಿಯಿಂದ ಆಚರಣೆ ಮಾಡಬೇಕು. ನಾವು ಒಬ್ರಿಗೆ ಖುಷಿ ಇಲ್ಲ, ಒಬ್ರಿಗೆ ಖುಷಿ ಇದೆ. ಅವಾಗ ನಾವು ಖುಷಿ ಇಲ್ಲದವ್ರಿಗೆ ಅವ್ರಿಗೆ ನಾವು ಬೇಕಾದ್ರೆ ಬಣ್ಣ ಎರಚೋದು, ಅವ್ರ ಮೇಲೆ, ಅವ್ರ ಮಸ್ಜಿದ್ ಮೇಲೆ ಎರಚೋದು, ದರ್ಗಾ ಮೇಲೆ ಎರಚೋದು, ಅಥವಾ ಅವ್ರು ಬಂದು ಬೇಕಾದ್ಲೇ ಇವ್ರು ಹುಡುಗರು ಬಣ್ಣ ಆಡುವಲ್ಲೇ ಅವ್ರು ಬಂದು ಸೇರೋದು ಮಾಡೋದು ತಪ್ಪು. ಹಂಗೇನು ಮಾಡಿದ್ರೆ ನಾವು ಅವ್ರ ಮೇಲೆ ಸೂಕ್ತ ಕಾನೂನು ಕ್ರಮವನ್ನು, ಕಠಿಣ ಕಾನೂನು ಕ್ರಮವನ್ನು ಕೈಗೊಳ್ತೀವಿ. ಅದಕ್ಕೆ ಮೊದಲಿಂದ ಬಂದಿದ್ದ ಬೆಳೆ ನಾವು ಫಸ್ಟ್ ವರ್ಡ್ ಹೇಳಿದ್ದೆ, ಬಣ್ಣಗಳಿಗೆ ಯಾವುದೇ ಜಾತಿ ಇಲ್ಲ, ನಾವು ಜಾತಿ ಹಚ್ಚೋದು ಬೇಡ.
ನಾವು ಸಾಮರಸ್ಯದಿಂದ ನಾವೆಲ್ಲ ಭಾರತೀಯರಾಗಿ ಒಂದೇ ತಾಯಿ ಮಕ್ಕಳಾಗಿ ಯಾವುದೇ ಹಬ್ಬ ಬರಲಿ, ಇವತ್ತು ಹೋಳಿ ಹಬ್ಬ ಬಂದಿದೆ, ನೆಕ್ಸ್ಟ್ ರಂಜಾನ್ ಬರ್ತದೆ, ನೆಕ್ಸ್ಟ್ ಬಕ್ರೀದ್ ಬರ್ತದೆ, ನೆಕ್ಸ್ಟ್ ಬೇರೆ ಬೇರೆ ಶಿವರಾತ್ರಿ ಬರ್ತದೆ, ಬಂದು ಹೋಯ್ತು ಮೊನ್ನೆ, ಯುಗಾದಿ ಬರುತ್ತೆ ನೆಕ್ಸ್ಟ್, ಇವೆಲ್ಲ ಕೂಡ ಮತ್ತೆ ನೆಕ್ಸ್ಟ್ ಬಸವನ ಜಯಂತಿ ಬರ್ತದೆ, ಅಂಬೇಡ್ಕರ್ ಜಯಂತಿ ಬರ್ತವೆ. ಎಲ್ಲ ಜಯಂತಿಗಳನ್ನ ನಾವೆಲ್ಲರೂ ಸಾಮರಸ್ಯದಿಂದ ಶಾಂತಿಯಿಂದ ಆಚರಣೆ ಮಾಡೋಣ. ಸುರಪುರ ಭಾಳ ಶಾಂತಿ ಊರು. ಇಲ್ಲಿ ಯಾವುದು ಕಮ್ಯುನಲ್ ಇಲ್ಲ, ಯಾವುದು ಜಾತಿ ಮಧ್ಯೆ ಧರ್ಮಗಳ ಮಧ್ಯೆ ಯಾವುದು ಹೊಡೆದಾಟ ಬಡದಾಟ ಇಲ್ಲ. ಅದಕ್ಕೆ ಅದನ್ನ ಯಾವುದೇ ಯಾವುದೇ ರೀತಿ ಆಸ್ಪದ ಕೊಡದೆ ನಾವೆಲ್ಲರೂ ಕೂಡ ಇದೇನು ಸುರಪುರ ನೆಲೆ ಏನೈತೆ, ಸಗರನಾಡು ಶಾಂತಿ ನಾಡು ಅಂತ ಏನು ಹೇಳ್ತೀವಿ, ಅದನ್ನ ಹಾಗೆ ಮುಂದುವರಿಸ್ಲಿಕ್ಕೆ ನಾವೆಲ್ಲರೂ ಪ್ರಾಮಾಣಿಕ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ಜನರಿಗೆ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ. ಅವತ್ತು ಅವತ್ತು ಅಚಾನಕ್ ಇದು ಎದುರು ಇವತ್ತು ಬಜಾರ್ಗಾಗಲಿ ದವಾಖಾನೆಗಾಗಲಿ ಅವರ ಯಾವುದೇ ವೈಯಕ್ತಿಕ ಕೆಲಸಕ್ಕಾಗಿ ಬಂದಂಥ ಜನರಿಗೆ ತೊಂದರೆ ಆಗದ ರೀತಿಯಲ್ಲಿ ಸಿಬ್ಬಂದಿಗಳು ಕೆಲಸ ಮಾಡಲು ತಾವು ದಕ್ಷ ಆಡಳಿತಗಾರಿದ್ದು, ಅವತ್ತಿನ ದಿನ ಇಂಥಲ್ಲಿ ಹಿಂಗೆ ದಬ್ಬಾಳಿಕೆಯಿಂದ ದಾರಿಗೆ ಹೋಗೋರಿಗಾಗಲಿ ಅಥವಾ ದವಾಖಾನೆಗೆ ಹೋಗೋರಿಗಾಗಲಿ ಬಣ್ಣ ಹಾಕ್ತಾರೆ ಅಂತ ಹೇಳಿದ್ರೆ ಕೂಡ ಜಲ್ದಿ ಸಿಬ್ಬಂದಿಯವರು ಬರಂಗಿಲ್ಲ. ಅದು ದಯವಿಟ್ಟು ಆ ರೀತಿ ಆಗದ ನೋಡ್ಕೊಳ್ಬೇಕು. ನಿಷೇಧಿತ ಬಣ್ಣಗಳು ಇವತ್ತು ವಾರ್ನಿಷ್ ಆಗಲಿ ಅವಾಗಲಿ ಅವು ಯಾರೇ ಇರಲಿ ಅವು.